ನಮ್ಮ ಜೀವನದ ದಿಕ್ಕನ್ನೇ ಬದಲಿಸಬಲ್ಲಂತಹ ಕೆಲವು ವಾಸ್ತು ಸಲಹೆಗಳು ಗಳನ್ನು ಈ ವಿಡಿಯೋದಲ್ಲಿ ನೋಡೋಣ. ವ್ಯಕ್ತಿಯ ಸಂತೋಷ ಮತ್ತು ಸಮೃದ್ಧಿಯಲ್ಲಿನ ಅಡೆತಡೆಗೆ ಹೆಚ್ಚಾಗಿ ಮನೆಯ ವಾಸ್ತು ಕಾರಣವಾಗಿರುತ್ತೆ. ಅದರ ಬಗ್ಗೆ ಹೆಚ್ಚಾಗಿ ಯಾರಿಗೂ ತಿಳಿದಿಲ್ಲ. ವಾಸ್ತು ಸಂಬಂಧಿತ ತಪ್ಪುಗಳಿಂದಾಗಿ ವ್ಯಕ್ತಿಯು ಮಾನಸಿಕವಾಗಿ ನರಳುತ್ತಾನೆ ಮತ್ತು ಆರ್ಥಿಕವಾಗಿ ತುಂಬ ಸಮಸ್ಯೆಗಳನ್ನು ಎದುರಿಸಬೇಕಾಗಿ ಬರುತ್ತೆ. ಆದರೆ ಕೆಲವು ಪರಿಹಾರಗಳನ್ನು ಪ್ರಯತ್ನಿಸಿದರೆ ಖಂಡಿತವಾಗಿಯೂ ಹೆಚ್ಚಿನ ಪ್ರಮಾಣದಲ್ಲಿ ಸಮಸ್ಯೆಗಳಿಂದ ಪರಿಹಾರವನ್ನು ಪಡೆಯಬಹುದು. ಲಕ್ಷ್ಮೀ ದೇವಿಯ ಚಿತ್ರವನ್ನು ಈ ಜಾಗದಲ್ಲಿ ಇರಿಸಿ. ಮನೆಯ ಉತ್ತರ ದಿಕ್ಕಿನಲ್ಲಿ ಕಮಲಾಸನದ ಮೇಲೆ ಕುಳಿತಿರುವ ಮತ್ತು ಚಿನ್ನದ ನಾಣ್ಯಗಳನ್ನು ಬೀಳಿಸುತ್ತಿರುವ ಲಕ್ಷ್ಮೀ ದೇವಿಯ ಚಿತ್ರವನ್ನು ಹಾಕಿ. ಅಂತಹ ಚಿತ್ರವನ್ನು ಹಾಕುವುದು ಶುಭವೆಂದು ಪರಿಗಣಿಸಲಾಗುತ್ತದೆ. ಇದು ಮನೆಯಲ್ಲಿ ಸಮೃದ್ಧಿಯನ್ನು ತರುತ್ತದೆ. ಅಲ್ಲದೆ ನೀವು ಗಿಳಿಯ ಚಿತ್ರವನ್ನು ಉತ್ತರ ದಿಕ್ಕಿನಲ್ಲಿ ಹಾಕಿದರೆ ಅದು ಅಧ್ಯಯನ ಮಾಡುವ ಮಕ್ಕಳಿಗಂತೂ ತುಂಬಾ ಒಳ್ಳೆಯದು. ನೀರಿನ ಟ್ಯಾಂಕ್ ಎಲ್ಲಿದ್ದರೆ ಉತ್ತಮ? ನೀರಿನ ತೊಟ್ಟಿಯನ್ನು ಅಂದರೆ ವಾಟರ್ ಟ್ಯಾಂಕನ್ನು ಪಶ್ಚಿಮ ದಿಕ್ಕಿನಲ್ಲಿ ಮನೆಯ ಮೇ ಛಾವಣಿಯ ಮೇಲೆ ಇಡಬೇಕು. ಈ ದಿಕ್ಕಿನಲ್ಲಿ ಛಾವಣಿಯ ಇತರ ಭಾಗಗಳಿಗಿಂತ ಎತ್ತರದ ವೇದಿಕೆಯನ್ನು ಮಾಡುವ ಮೂಲಕ ನೀರಿನ ಟ್ಯಾಂಕನ್ನು ಇಡಬೇಕು. ವಾಸ್ತುವಿನ ನಿಯಮಗಳ ಪ್ರಕಾರ ಇದು ತುಂಬಾ ಮಂಗಳಕರವಾಗಿದೆ. ಸಂತೋಷ ಮತ್ತು ಶಾಂತಿ ನೆಲೆಸಲು ಹೀಗೆ ಮಾಡಿ. ಮನೆಯ ಮುಖ್ಯಸ್ಥರು ಪ್ರತಿದಿನ ಶಿವ ಮತ್ತು ಚಂದ್ರದೇವರ ಮಂತ್ರಗಳನ್ನು ಪಠಿಸಿದರೆ ಇಲ್ಲಿ ಸಂತೋಷ ಮತ್ತು ಶಾಂತಿ ಎನ್ನುವುದು ಮನೆಯಲ್ಲಿ ಇರುತ್ತದೆ. ಶನಿದೇವನ ಕೃಪೆ ಪಡೆಯಲು ಹೀಗೆ ಮಾಡಿ. ಶನಿದೇವನ ಅನುಗ್ರಹವನ್ನು ಪಡೆಯಲು ಮತ್ತು ಸಾಡೆ ಸಾತ್ ಅಥವಾ ಧ್ಯೇಯ ಸಮಯದಲ್ಲಿನ ಬಿಕ್ಕಟ್ಟು ತೊಡೆದುಹಾಕಲು ಶನಿ ಮನ್ ಯಂತ್ರವನ್ನು ಮನೆಯ ಪಶ್ಚಿಮ ದಿಕ್ಕಿನಲ್ಲಿ ವ್ಯವಸ್ಥಿತವಾಗಿ ಸ್ಥಾಪಿಸಬೇಕು. ಇದು ನಿಮ್ಮ ಜೀವನದಲ್ಲಿ ನೀವು ಎದುರಿಸುವ ಸಮಸ್ಯೆಗಳನ್ನು ಕೊನೆಗೊಳಿಸುವುದು ಕೊನೆಗೊಳಿಸುತ್ತದೆ. ಪ್ರತಿದಿನ ಬೆಳಗ್ಗೆ ಮುಖ್ಯದ್ವಾರದಲ್ಲಿ ಒಂದು ಲೋಟ ನೀರನ್ನು ಸುರಿಯಬೇಕು. ಇದು ಸಕಾರಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ. ಮನೆಯಲ್ಲಿ ಪ್ರಗತಿಯನ್ನು ಕಾಣಲು ನೀವು ಮನೆಯ ನೈಋತ್ಯ ಭಾಗವನ್ನು ಎತ್ತರದಲ್ಲಿಟ್ಟರೆ ಅದು ಮಂಗಳಕರ. ಮನೆಯಲ್ಲಿ ಪ್ರಗತಿ ಮತ್ತು ಶಾಂತಿ ನೆಲೆಸಲು ಇದು ಸಹಾಯ ಮಾಡುತ್ತದೆ. ಮನೆಯ ನೈಋತ್ಯ ಭಾಗದಲ್ಲಿ ದಿಬ್ಬ ಅಥವಾ ಬಂಡೆ ಇದ್ದರೆ ಅದು ತುಂಬ ಪ್ರಯೋಜನಕಾರಿಯಾಗಿದೆ. ಧನಾತ್ಮಕ ಶಕ್ತಿ ತುಂಬಲು ಸೂರ್ಯಯಂತ್ರ. ಮನೆಯ ಪೂರ್ವ ದಿಕ್ಕಿನಲ್ಲಿ ಸೂರ್ಯಯಂತ್ರವನ್ನು ಸ್ಥಾಪಿಸಿ. ಪೂರ್ವ ಪೂರ್ವಾಭಿಮುಖವಾಗಿರುವ ಮನೆಯ ಮುಖ್ಯದ್ವಾರದ ಹೊರಗೆ ಮೇಲ್ ಮೇಲ್ಭಾಗದಲ್ಲಿ ಸೂರ್ಯನ ಚಿತ್ರ ಅಥವಾ ಪ್ರತಿಮೆ ಇರಿಸಿ. ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯನ್ನು ರವಾನಿಸುತ್ತದೆ ಮತ್ತು ನಕಾರಾತ್ಮಕ ಶಕ್ತಿಯನ್ನು ಶಕ್ತಿಯನ್ನು ಕಡಿಮೆಗೊಳಿಸುತ್ತದೆ. ಇದು ಉದ್ಯೋಗ ಮತ್ತು ವ್ಯವಹಾರದ ದೃಷ್ಟಿಯಿಂದ ಕೂಡ ಒಳ್ಳೆಯ ಅವಕಾಶಗಳನ್ನು ತಂದುಕೊಡುತ್ತದೆ. ಹಾಗಾಗಿ ಇದು ಮಂಗಳಕರವಾಗಿದೆ. ಈ ಸ್ಥಳದಲ್ಲಿ ಹೆಚ್ಚು ವಸ್ತುಗಳನ್ನು ಇಡಬೇಡಿ. ಆ ಸ್ಥಳ ಯಾವುದೆಂದರೆ ಯಾವಾಗಲೂ ಮನೆಯ ಕೇಂದ್ರ ಭಾಗವನ್ನು ಖಾಲಿ ಇರಿಸಿ. ನಾವು ಈ ಭಾಗದಲ್ಲಿ ಹೆಚ್ಚಿನ ವಸ್ತುಗಳನ್ನು ಇಟ್ಟಾಗ ಮನೆಯನ್ನು ಪ್ರವೇಶಿಸುವ ಸಕಾರಾತ್ಮಕ ಶಕ್ತಿಗೆ ಅವು ಅಡ್ಡಿಪಡಿಸುತ್ತವೆ. ನೀವು ಇಲ್ಲಿ ವಸ್ತುಗಳನ್ನು ಇಡಲು ಬಯಸಿದರೆ ಕಡಿಮೆ ವಸ್ತುಗಳನ್ನು ಇಡಿ. ಸಂಪತ್ತು ಹೆಚ್ಚಲು ಕನ್ನಡಿಯನ್ನು ಈ ದಿಕ್ಕಿನಲ್ಲಿ ಇಡಿ. ಇಡೀ ಮನೆಯ ಮುಖ್ಯ ಕನ್ನಡಿಯನ್ನು ಹೊಂದಿರಬೇಕು. ಇಡೀ ಮನೆಯು ಮುಖ್ಯ ಕನ್ನಡಿಯನ್ನು ಹೊಂದಿರಬೇಕು. ಅದನ್ನು ಪೂರ್ವ ಮತ್ತು ಉತ್ತರದ ಗೋಡೆಗಳ ಮೇಲೆ ಇಡಬೇಕು. ಮನೆಯ ಮುಖ್ಯ ದ್ವಾರದ ಮೇಲೆ ಎಂದಿಗೂ ಕನ್ನಡಿ ಹಾಕಬೇಡಿ. ಉತ್ತರ ದಿಕ್ಕಿನಲ್ಲಿ ಕನ್ನಡಿಯನ್ನು ಇಡುವುದರಿಂದ ಆದಾಯ ಮತ್ತು ಸಂಪತ್ತು ಹೆಚ್ಚಾಗುತ್ತದೆ. ಈ ಸ್ಥಳದಲ್ಲಿ ಸ್ನಾನಗೃಹ ಇರಬಾರದು. ಸ್ನಾನಗೃಹ ಮತ್ತು ಅಡುಗೆ ಮನೆಗಳು ಒಂದಕ್ಕೊಂದು ಅಕ್ಕಪಕ್ಕದಲ್ಲಿರಬಾರದು. ಹೀಗಿದ್ದರೆ ಮನೆಯ ಜನರು ಹೆಚ್ಚು ಅನಾರೋಗ್ಯಕ್ಕೆ ಒಳಗಾಗುತ್ತಾರೆ. ಹಣದ ಹರಿವು ಸಹ ಹೆಚ್ಚಾಗಿರುತ್ತದೆ, ಅಂದರೆ ಖರ್ಚು ಹೆಚ್ಚಾಗುತ್ತದೆ. ಸ್ನಾನಗೃಹದ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಲು ಸಮುದ್ರದ ಉಪ್ಪನ್ನು ಗಾಜಿನ ಬಟ್ಟಿನಲ್ಲಿ ಬಟ್ಟಲಿನಲ್ಲಿ ತುಂಬಿಸಿ ಇಡಬೇಕು. ಈ ಸ್ಥಳದಲ್ಲಿ ಸ್ವಚ್ಛವಾದ ಪಾತ್ರೆಗಳನ್ನು ಇರಿಸಿ. ಈಶಾನ್ಯ ಮೂಲೆಯಲ್ಲಿ ಅಡುಗೆ ಮನೆ ಇದ್ದರೆ ಆ ಅಡುಗೆ ಮನೆಯ ಒಳಗೆ ಗ್ಯಾಸ್ ಸ್ಟೌವನ್ನು ಆಗ್ನೇಯ ಕೋನದಲ್ಲಿ ಇರಿಸಿ. ಅಡುಗೆ ಮನೆಯ ಈಶಾನ್ಯ ಮೂಲೆಯಲ್ಲಿರುವ ಸ್ವಚ್ಛವಾದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿಡಿ. ಇದನ್ನು ಮಾಡುವುದರಿಂದ ಹಣದ ಹರಿವು ನಿಮ್ಮ ಮನೆಯಲ್ಲಿ ಉಳಿಯುತ್ತದೆ ಮತ್ತು ಹಣವು ಎಲ್ಲೋ ಸಿಕ್ಕಿಕೊಂಡಿದ್ದರೆ ಅದನ್ನು ಪಡೆಯುವ ಸಾಧ್ಯತೆಗಳು ಕೂಡ ಹೆಚ್ಚಾಗುತ್ತವೆ. ಪ್ರವೇಶ ದ್ವಾರದ ಬಳಿ ತುಳಸಿ ಗಿಡವನ್ನು ಇರಿಸಿ. ಪ್ರವೇಶವು ಮನೆಯ ಮು ಪ್ರಮುಖ ಅಂಶಗಳಲ್ಲಿ ಒಂದಾಗಿದೆ. ಆದ್ದರಿಂದ ನಿಖರವಾದ ಅಂಶಗಳೊಂದಿಗೆ ಅಲಂಕರಿಸುವುದು ಬಹಳನೇ ಮುಖ್ಯ. ನಿಮ್ಮ ನಿವಾಸದ ಮುಖ್ಯ ಬಾಗಿಲು ಅಥವಾ ಪ್ರವೇಶ ದ್ವಾರದ ಬಳಿ ತುಳಸಿ ಗಿಡವನ್ನು ಇಟ್ಟುಕೊಳ್ಳುವುದರಿಂದ ನಿಮ್ಮ ಸುತ್ತಮುತ್ತಲಿನ ವಾತಾವರಣವನ್ನು ಧನಾತ್ಮಕವಾಗಿ ಪೋಷಿಸಬಹುದು ಎಂದು ವಾಸ್ತು ಹೇಳುತ್ತದೆ. ನಿಮ್ಮ ಮುಖ್ಯದ್ವಾರದ ಬಳಿ ಪೂರ್ವ ದಿಕ್ಕಿನಲ್ಲಿ ಈ ಸಸ್ಯವನ್ನು ಇಡುವುದರಿಂದ ನಕಾರಾತ್ಮ ನಕಾರಾತ್ಮಕ ಶಕ್ತಿಯನ್ನು ತೆಗೆದುಹಾಕಬಹುದು. ಮಲಗುವ ಕೋಣೆಯಲ್ಲಿ ಕನ್ನಡಿಯನ್ನು ಇರಿಸಬಾರದು. ನೀ ನಿಮ್ಮ ಮಲಗುವ ಕೋಣೆಯಲ್ಲಿ ಯಾವುದೇ ಕನ್ನಡಿ ಇರಬಾರದು. ವಿಶೇಷವಾಗಿ ನಿಮ್ಮ ಪಾದ ಇರುವ ಕಡೆ ಇರಬಾರದು. ನಿಮ್ಮ ಶಕ್ತಿಯ ಮೇಲೆ ಪರಿಣಾಮ ಬೀರುತ್ತದೆ ಅಥವಾ ನಿಮ್ಮ ಒತ್ತಡದ ಮಟ್ಟವನ್ನು ಹೆಚ್ಚಿಸಬಹುದು. ಸ್ವಚ್ಛತೆಯನ್ನು ಕಾಪಾಡಿಕೊಳ್ಳಬೇಕು. ನಿಮ್ಮ ವಾಸಿಸುವ ಪ್ರದೇಶ ಅಥವಾ ಮಲಗುವ ಕೋಣೆಯನ್ನು ಎಂದಿಗೂ ಅಸ್ವಸ್ಥ ಅಸ್ತವ್ಯಸ್ತಗೊಳಿಸಬೇಡಿ. ಈ ಎರಡೂ ಸ್ಥಳಗಳು ನಿಮ್ಮ ಮನೆಯ ಪ್ರಮುಖ ಕೋಣೆಯಾಗಿದೆ ಎಂದು ನಂಬಲಾಗಿದೆ. ಏಕೆಂದರೆ ನೀವು ಹೆಚ್ಚಿನ ಸಮಯವನ್ನು ಅವುಗಳಲ್ಲಿ ಕಳೆಯುತ್ತೀರಿ. ಈ ಕೊಠಡಿಗಳನ್ನು ಅಸ್ತವ್ಯಸ್ತವಾಗಿಡುವುದರಿಂದ ಜೀವನದಲ್ಲಿ ಒತ್ತಡಗಳು ಹೆಚ್ಚಾಗುವ ಸಾಧ್ಯತೆಯೇ ಹೆಚ್ಚು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕನ್ನಡಿಗರನ್ನು ಬೆಳೆಸಿ. ಧನ್ಯವಾದಗಳು.